Hi friends, welcome to my channel. ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ. ನಾನು ಇವತ್ತಿನ ವಿಡಿಯೋದಲ್ಲಿ ಉತ್ತರ ಕರ್ನಾಟಕ ಸ್ಪೆಷಲ್ ಆಗಿರುವಂಥ ಮೆಣಸಿನ್ಕಾಯಿ ಬಜ್ಜಿ, ಹಾಗೆ ಮಿರ್ಚಿ ಅಂತಲೂ ಹೇಳ್ತಾರೆ, ಮೆಣಸಿನ್ಕಾಯಿ ಬಜ್ಜಿ ರೆಸಿಪಿನ ತೋರಿಸ್ತಾ ಇದ್ದೀನಿ. ಈ ಬಜ್ಜಿನ ಯಾವ ಥರ ಮಾಡೋದು ಅಂತ ನೋಡ್ಕೊಳ್ಳೋಣ. ನಾನಿಲ್ಲಿ ಹಸಿ ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಬಟ್ ಊರ ಕಡೆ ಸಿಗೋವಂಥ ಹಸಿ ಮೆಣಸಿನ್ಕಾಯಿ ಇಲ್ಲಿ ಸಿಗಲ್ಲ. ಇಲ್ಲಿ ಬೆಂಗಳೂರಲ್ಲಿ ಬಜ್ಜಿ ಮೆಣಸಿನ್ಕಾಯಿ ಅಂದರೆ ಇದೇ ಥರನೇ ಸಿಗುತ್ತೆ, ದಪ್ಪ ದಪ್ಪ. ಇದನ್ನು ಒಂದರಲ್ಲಿ ಎರಡು ಪೀಸ್ ಆಗಿ ಸೀಳಿ ಇಟ್ಕೊಂಡಿದ್ದೀನಿ ನಾನು ಈ ಥರ ಉದ್ದಕ್ಕೆ, ಯಾಕಂದರೆ ತುಂಬ ದಪ್ಪ ಇದೆ ಇದು, ಇಷ್ಟು ದಪ್ಪ ಮಾಡೋಕ್ಕಾಗಲ್ಲ. ಊರಲ್ಲಾದರೆ ಬಜ್ಜಿ ಮೆಣಸಿನ್ಕಾಯಿ ಅಂತಲೇ ಸಿಗುತ್ತೆ, ಇಲ್ಲಿ ಅದು ಅವೈಲಬಲ್ ಇಲ್ಲ. ಸೊ ಹಂಗಾಗಿ ನನಗಿರೋ ಅಂಥ ಮೆಣಸಿನ್ಕಾಯಲ್ಲಿ ಮಾಡ್ತಾಯಿದ್ದೀನಿ. ಹಾಗೆ ಇಲ್ಲಿ ಸಿಗುತ್ತೆ ಮೆಣಸಿನ್ಕಾಯಿ, ಬಟ್ ಬಜ್ಜಿಗೆ ಯೂಸ್ ಆಗಲ್ಲ ಅದು, ಪಲ್ಯಗಳಿಗೆಲ್ಲ ಚೆನ್ನಾಗಿರುತ್ತೆ, ಖಾರ ಇರುತ್ತೆ, ಸ್ವಲ್ಪ ಜಾಸ್ತಿ ಖಾರ ಇರುತ್ತೆ. ಬಟ್ ಆದರೂ ಆದರೂ ಕೂಡ ಅದನ್ನು ಟ್ರೈ ಮಾಡೋಣ ಅಂತ ಅಂದ್ಕೊಂಡು ಅದನ್ನು ಕೂಡ ಟ್ರೈ ಮಾಡ್ತಾಯಿದ್ದೀನಿ. ಇಲ್ಲಿ ಒಂದು ಪುಟಾಣಿ ಕಲ್ಲಲ್ಲಿ ಒಂದು ಸ್ವಲ್ಪ ಪುಟಾಣಿ ಹಿಟ್ಟು, ಅಂದರೆ ಹುರ್ಗಡ್ಲೆ ಹಿಟ್ಟು, ಹಾಗೆ ಅಜ್ವಾಯಿನ್ ಕಾಳು ಹಾಕ್ಬಿಟ್ಟು ಜಜ್ಜಿ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಇದನ್ನು ಚೆನ್ನಾಗಿ ಪುಡಿ ಥರ ಮಾಡಿಕೊಂಡು, ನೋಡಿ ಇಲ್ಲಿ ಕಾಣಿಸ್ತಾ ಇದೆಯಲ್ವ, ಈ ಥರ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಇದನ್ನು ನಾವು ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀವಲ್ಲ, ಮೆಣಸಿನ್ಕಾಯಿ ಸೀಳು ಇಟ್ಕೊಂಡಿದ್ದೀವಲ್ಲ, ಆ ಮೆಣಸಿನ್ಕಾಯಿಗೆ ಇದನ್ನು ಫಿಲ್ ಮಾಡ್ಕೊಳ್ಳೋಣ. ಪುಟಾಣಿ ಹಿಟ್ಟು ಹಾಕ್ಕೊಳ್ಳೋದ್ರಿಂದ ಮೆಣಸಿನ್ಕಾಯಿ ಬಜ್ಜಿ ತಿನ್ನೋರಿಗೆ ಆ್ಯಸಿಡಿಟಿ ಪ್ರಾಬ್ಲಮ್ ಏನಾದರೂ ಇದ್ದರೆ ಆ್ಯಸಿಡಿಟಿ ಪ್ರಾಬ್ಲಮ್ ಆಗ್ದಂಗೆ ಇರಲಿ ಅಂದ್ಬಿಟ್ಟು ಇದರಲ್ಲಿ ಅಜ್ವಾಯಿನ್ ಕಾಳು ಹಾಗೆ ಪುಟಾಣಿ ಹಿಟ್ಟನ್ನು ಹಾಕಿ ಇದನ್ನು ಸ್ಟಫ್ ಮಾಡ್ತಾರೆ. ಹಾಗೆ ಬಜ್ಜಿ ಮಾಡುವಾಗ ಇದನ್ನು ಈ ಸ್ಟಫಿಂಗನ್ನು ಫಿಲ್ ಮಾಡ್ಕೊಳ್ಳೋದ್ರಿಂದ ಮೆಣಸಿನ್ಕಾಯಿಗೆ ಒಳ್ಳೆ ಟೇಸ್ಟ್ ಕೂಡ ಕೊಡುತ್ತೆ. ಸೊ ಹಾಗಾಗಿ ಇದನ್ನು ಇದಕ್ಕೆ ಸ್ಟಫ್ ಮಾಡ್ಕೊಳ್ಳೋಣ. ಇವಾಗ ನೋಡಿ, ನಾನಿಲ್ಲಿ ತೋರಿಸ್ತಾ ಇದ್ದೀನಿ ವಿಡಿಯೋದಲ್ಲಿ, ಈ ಥರ ಚಿಕ್ಕ ಚಿಕ್ಕದನ್ನು ಕಟ್ ಮಾಡ್ಕೊಳ್ಳೋಕ್ಕಾಗಲ್ಲ, ಬಟ್ ದೊಡ್ಡದಾಗಿರೋದ್ರಿಂದ ಇದನ್ನು ಕಟ್ ಮಾಡಿಕೊಂಡು ಇದ್ರ ಮೇಲ್ಗಡೆ ಈ ಥರ ಫಿಲ್ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ಥರ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಇದನ್ನು ನೀಟಾಗಿ ಫಿಲ್ ಮಾಡ್ಕೊಳ್ಳಿ. ಇದರ ಟೇಸ್ಟು ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ, ನಿಜವಾಗ್ಲೂ ಬಜ್ಜಿ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ನಮ್ಮ ಉತ್ತರ ಕರ್ನಾಟಕ ಸ್ಟೈಲ್, ಉತ್ತರ ಕರ್ನಾಟಕ ಸೈಡ್ ಅಂದರೆ ನಿಮಗೆ ಎಷ್ಟೊಂದು ಫೇಮಸ್ ಡಿಶಸ್ ಇದ್ದಾವೆ, ಬಟ್ ಅದರಲ್ಲಿ one of the first dish ಅಂತಲೇ ಹೇಳ್ಬೋದು ಉತ್ತರ ಕರ್ನಾಟಕ ಮೆಣಸಿನ್ಕಾಯಿ ಬಜ್ಜಿ ಅಂತಂದರೆ. ಅಷ್ಟು ಸ್ಪೆಷಲು, ಅಷ್ಟು ಫೇಮಸ್ ನಮ್ಮೂರು ಸೈಡೆಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಮಂಡಕ್ಕಿ ಮಾಡ್ತಾರೆ, ಮಂಡಕ್ಕಿ ಜೊತೆ ಮೆಣಸಿನ್ಕಾಯಿ ಬಜ್ಜಿ ಕೊಡ್ತಾರೆ, ಅಷ್ಟು ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸರಿ ಟ್ರೈ ಮಾಡಿ ನಿಮ್ಮ ಮನೇಲಿ, ಅಷ್ಟೇ ಚೆನ್ನಾಗಿ ಬರುತ್ತೆ. ಇವಾಗ ನಂತರ ಹಾಗೆ ಇಲ್ಲಿ ಚಿಕ್ಕ ಚಿಕ್ಕದಾಗಿ ಕೂಡ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಬಟ್ ಇಲ್ಲಿ ಬೆಂಗಳೂರಲ್ಲಿ ಸಿಗುವಂಥ ಮೆಣಸಿನ್ಕಾಯಿ ಇದು ಚಿಕ್ಕ ಚಿಕ್ಕದಾಗಿರುವಂಥದ್ದು. ಇದನ್ನು ಅಷ್ಟೇ ಒಂದು ಚಾಕು ತೊಗೊಂಡು ಚಿಕ್ಕದಾಗಿ ಒಂದು ಸ್ಲೈಟ್ ಮಾ ಅಂದರೆ ಒಂದು ಸ್ಲಿಟ್ ಹೊಡ್ಕೊಳ್ಳಿ ಅದರಲ್ಲಿ ಅಷ್ಟೇ, ಅಂದರೆ ಒಂದು ಗೆರೆಯ ಥರ ಸೀಳ್ಕೊಳ್ಳಿ. ಸೀಳ್ಕೊಂಡು ನಂತರ ಇದನ್ನು ಫಿಲ್ ಮಾಡೋಕ್ಕಾಗೋಷ್ಟು, ಅಂದರೆ ನಾವು ಮೆಣಸಿನ್ಕಾಯಿ ಒಳಗಡೆ ಈ ಸ್ಟಫಿಂಗನ್ನು ಫಿಲ್ ಮಾಡುವಷ್ಟು ಸ್ವಲ್ಪ ಸೀಳ್ಕೊಬೇಕಾಗತ್ತೆ. ಸೀಳ್ಕೊಂಡು ನಂತರ ಅದರೊಳಗಡೆ ಇದನ್ನು ಫಿಲ್ ಮಾಡ್ಕೋಬೇಕಾಗತ್ತೆ. ನೋಡಿ, ಇಲ್ಲಿ ಕಾಣಿಸ್ತಾ ಇದೆಯಲ್ವ ವಿಡಿಯೋದಲ್ಲಿ, ಈ ಥರ ನೀಟಾಗಿ ಫಿಲ್ ಮಾಡ್ಕೊಳ್ಳಿ, ಎಷ್ಟಾಗುತ್ತೋ ಅಷ್ಟು ಮಾಡಿಟ್ಕೊಂಡ್ರೆ ಬಜ್ಜಿನ ಟೇಸ್ಟಿಯಾಗಿ ರೆಡಿ ಮಾಡ್ಕೋಬೋದು ಮನೇಲಿ.
ಸೊ ಇದೇ ಥರನೇ ಎಲ್ಲ ಮೆಣಸಿನ್ಕಾಯಿಗಳಿಗೂ ನೀವು ತೊಗೊಂಡಿರುವಂಥ ಬಜ್ಜಿ ಮಾಡೋಕೆ ಇಟ್ಕೊಂಡಿರುವಂಥ ಎಲ್ಲ ಮೆಣಸಿನ್ಕಾಯಿಗಳಿಗೂ ನೀಟಾಗಿ ಫಿಲ್ ಮಾಡ್ಕೊಳ್ಳಿ. ಒಂದು ವೇಳೆ ಈ ಫಿಲ್ಲಿಂಗ್ ಏನಾದರೂ ನಿಮಗೆ ಬ್ಯಾಲೆನ್ಸ್ ಉಳೀತು ಅಂತಂದರೆ ನೀವು ಕಡಲೆ ಹಿಟ್ಟನ್ನು ಕಲಿಸ್ಕೊಳ್ತೀರಲ್ವ, ಬಜ್ಜಿ ಮಾಡೋದಕ್ಕೆ ಹಿಟ್ಟು ಕಲಿಸ್ಕೊಳ್ತೀರಲ್ವ, ಅದ್ರ ಜೊತೆ ಕೂಡ ನೀವು ಇದನ್ನು ಮಿಕ್ಸ್ ಮಾಡ್ಕೋಬೋದು. ಉಳಿದ್ರೆ ವೇಸ್ಟ್ ಮಾಡಬೇಡಿ. ಇವಾಗ ಕಡಲೆ ಹಿಟ್ಟು ತೊಗೊಂಡಿದ್ದೀನಿ ನಾನಿಲ್ಲಿ. ನನಗೆ ಬಜ್ಜಿಗೆ ಬೇಕಾಗಷ್ಟು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ಅಳತೆ ಪ್ರಮಾಣ ನಾನೇನು ಹೇಳ್ತಾ ಇಲ್ಲ ಇಲ್ಲಿ, ಒಂದು ಅಂದಾಜಾಗಿ ತೊಗೊಂಡಿದ್ದೀನಿ ನಾನು. ಅಂದಾಜಂದರೆ ಒಂದು ಕಾಲು ಕೆ ಜಿಯಷ್ಟು ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಖಾರದ ಪುಡಿ ಹಾಕ್ಕೊಳ್ತಾ ಇದ್ದೀನಿ, ಹಾಗೆ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಳ್ಳೋಣ. ನಂತರ ಜೀರಿಗೆ, ಸ್ವಲ್ಪ ಜೀರಿಗೆ ಹಾಕ್ಕೊಳ್ಳೋಣ. ನಂತರ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಫಸ್ಟು ಕೈಯಲ್ಲಿ ಚೆನ್ನಾಗಿ ಕಲಿಸ್ಕೊಂಬಿಡಿ. ಕಡಲೆ ಹಿಟ್ಟಲ್ಲಿ ಏನಾದರೂ ಗಂಟುಗಳಿದ್ರೆ ಗಂಟುಗಳನ್ನೆಲ್ಲ ನೀಟಾಗಿ ಒಡೆದು ಕೈಯಲ್ಲಿ ಕಲಿಸ್ಕೊಂಡು ನಂತರ ನಮಗೆ ನೀರು ಎಷ್ಟು ಬೇಕು ಹಿಟ್ಟು ನೋಡಿಕೊಂಡು ಬಜ್ಜಿ ಮಾಡೋದಕ್ಕೆ ಹಿಟ್ಟು ಸ್ವಲ್ಪ ಗಟ್ಟಿ ಇರಬೇಕಾಗತ್ತೆ. ತುಂಬ ತೆಳ್ಳಗಾದರೆ ಬಜ್ಜಿ ಬರಲ್ಲ. ಬೋಂಡ ಮಾಡ್ಕೊಳ್ಳೋಕ್ಕೂ ಬಜ್ಜಿ ಮಾಡ್ಕೊಳ್ಳೋದಕ್ಕೂ ಒಂದೊಂದಕ್ಕೂ ಒಂದೊಂದು ಥರ ಹಿಟ್ಟನ್ನು ಕಲಿಸ್ಕೋಬೇಕಾಗತ್ತೆ. ನೋಡಿಕೊಂಡು ನೀರು ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೊತಾ ಇರಬೇಕು. ಕೈಯಲ್ಲಿ ಹಿಟ್ಟು ಹಿಡ್ಕೊಂಡ್ರೆ ನಮಗೆ ಇಡ್ಲಿಗೆಲ್ಲ ನಾವು ಯಾವ ಥರ ಹಿಟ್ಟಿರುತ್ತಲ್ಲ, ಇಡ್ಲಿ ಬ್ಯಾಟರ್ ಇರುತ್ತಲ್ಲ, ಅಷ್ಟು ಗಟ್ಟಿಯಾಗಿ ಕಲಿಸ್ಕೋಬೇಕಾಗತ್ತೆ. ನಾನಿಲ್ಲಿ ತೋರಿಸ್ತಾ ಇದ್ದೀನಿ ನಿಮಗೆ ನೋಡಿ, ಇಷ್ಟು ಇಷ್ಟು ಗಟ್ಟಿಯಾಗಿರ್ಬೇಕಾಗತ್ತೆ ಮೆಣಸಿನ್ಕಾಯಿ ಬಜ್ಜಿ ಮಾಡ್ಕೊಳ್ಳೋಕ್ಕೋಸ್ಕರ. ನೋಡಿ ಇಲ್ಲಿ ಕಾಣಿಸ್ತಾ ಇದೆಯಲ್ವ, ಈ ಥರ ಇರಬೇಕು. ನೀವು ಬೇರೆ ಈರುಳ್ಳಿ ಬೋಂಡ ಏನಾದರೂ ಮಾಡ್ಕೋತೀನಿ ಅಂದರೆ ಸ್ವಲ್ಪ ತೆಳ್ಳಗಾದರೂ ಹೆಚ್ಚು ಕಡಿಮೆ ಆದರೂ ಓಕೆ. ಬಟ್ ಬಜ್ಜಿ ಮಾಡ್ಕೊಳ್ಳೋದಕ್ಕೆ, ಮೆಣಸಿನ್ಕಾಯಿ ಬಜ್ಜಿ ಮಾಡ್ಕೊಳ್ಳೋದಕ್ಕೆ ಹಿಟ್ಟು ಕಡಲೆ ಹಿಟ್ಟು ಕಲಿಸ್ಕೊಂಡಿರುವಂಥದ್ದು ಪರ್ಫೆಕ್ಟಾಗಿದ್ರೇ ಬಜ್ಜಿ ಅನ್ನೋದು ನಿಮಗೆ ಪರ್ಫೆಕ್ಟಾಗಿ ಚೆನ್ನಾಗಿ ಬರುತ್ತೆ. ಇವಾಗ ಇಲ್ಲಿ ಒಂದು ಕಡಾಯಿಗೆ ಎಣ್ಣೆ ಹಾಕಿಟ್ಕೊಂಡಿದ್ದೀನಿ, ಎಣ್ಣೆ ಬಿಸಿ ಮಾಡೋಕೆ ಇಟ್ಕೊಂಡಿದ್ದೀನಿ. ನಂತರ ಇವಾಗ ಮೆಣಸಿನ್ಕಾಯಿ ಕಟ್ ಮಾಡಿ ನಾವು ಸ್ಟಫ್ ಮಾಡಿ ಇಟ್ಕೊಂಡಿರುವ ಮೆಣಸಿನ್ಕಾಯಿ ಎಲ್ಲನೂ ಹಿಟ್ಟಿಗೆ ಹಾಕ್ಕೊಂಡು ಎಣ್ಣೆನ ಚೆನ್ನಾಗಿ ಬಿಸಿ ಮಾಡ್ಕೋಬೇಕಾಗತ್ತೆ. ಹೈ ಫ್ಲೇಮ್ ಇಟ್ಕೊಂಡು ಎಣ್ಣೆನ ಚೆನ್ನಾಗಿ ಬಿಸಿ ಮಾಡ್ಕೊಂಡ ನಂತರ ಈಗ ಮೆಣಸಿನ್ಕಾಯಿನೂ ಎಲ್ಲನೂ ಒಂದೊಂದೇ ಹಿಟ್ಟೊಳಗಡೆ ಡೀಪ್ ಮಾಡಿ ಎಣ್ಣೆಯಲ್ಲಿ ಹಾಕ್ಕೋಬೇಕಾಗತ್ತೆ. ಈ ಥರ ಹಾಕೊಳ್ಳಿ. ನಿಮಗೆ ಮೆಣಸಿನ್ಕಾಯಿ ಬಜ್ಜಿ ಅನ್ನೋದು ಪರ್ಫೆಕ್ಟಾಗಿ ದಪ್ಪ ದಪ್ಪವಾಗಿ ಟೇಸ್ಟಿಯಾಗಿ ಗರಿ ಗರಿಯಾಗಿ ಕೂಡ ಬರುತ್ತೆ. ಹಾಗೆ ಈ ಬಜ್ಜಿನ ಒಂದ್ಸರಿ ನಿಮ್ಮ ಮನೇಲಿ ಟ್ರೈ ಮಾಡಿ ನೋಡಿ. ನಿಮ್ಮ ಮಕ್ಕಳು ಮನೇಲಿರೋರೆಲ್ಲರೂ ಪದೇ ಪದೇ ಇದನ್ನೇ ಬೇಕು ಅಂತ ಮಾಡಿಸ್ಕೊಂಡು ತಿನ್ನುವಷ್ಟು ಟೇಸ್ಟಿಯಾಗಿರುತ್ತೆ. ಹಾಗೆ ಈವ್ನಿಂಗ್ ಸ್ನ್ಯಾಕ್ಸ್ಗಂತೂ ಹೇಳಿ ಮಾಡಿಸ್ದಂಗಿರುತ್ತೆ. ಮಳೆ ಬರೋ ಟೈಮಲ್ಲಾಗಲಿ, ಸಂಜೆ ಸ್ನ್ಯಾಕ್ಸ್ ಟೈಮಲ್ಲಾಗಲಿ ಸಖತ್ ಟೇಸ್ಟಿಯಾಗಿ ರುಚಿಯಾಗಿ ಇರುತ್ತೆ. ಸೊ ಇವಾಗ ಬಜ್ಜಿ ಎಣ್ಣೆಯಲ್ಲಿ ಹಾಕಿದ್ದೀವಿ. ನೀಟಾಗಿ ಸ್ವಲ್ಪ ಮೀಡಿಯಮ್ ಫ್ಲೇಮ್ ಮಾಡ್ಕೊಳ್ಳಿ, ಯಾಕಂದರೆ ಒಳಗಡೆ ಇಟ್ಟು ಬೇಯೋದಕ್ಕೋಸ್ಕರ. ಹೈ ಫ್ಲೇಮಲ್ಲಿ ಇಟ್ಕೊಂಡ್ರೆ ಮೇಲ್ಗಡೆ ಎಲ್ಲ ಕೆಂಪಾಗತ್ತೆ, ಒಳಗಡೆ ಹಸಿ ಹಂಗೆ ಇರುತ್ತೆ, ಬೇಯೋದಿಲ್ಲ ಬೇಗ. ಹಾಗಾಗಿ ಸ್ವಲ್ಪ ಮೀಡಿಯಮ್ ಲೋ ಫ್ಲೇಮ್ ಇಟ್ಕೊಂಡು ಬೇಯಿಸ್ಕೊಳ್ಳಿ ಒಂದು ಐದು ನಿಮಿಷ. ಹಾಕಿದ ತಕ್ಷಣ ಲೋ ಮಾಡಬೇಡಿ. ಹಾಕಿದ ತಕ್ಷಣ ಲೋ ಮಾಡಿದ್ರೆ ಒಂದಕ್ಕೊಂದು ಅಂಟ್ಕೊಂಡು ಬಿಡೋದೇ ಇಲ್ಲ, ಹಾಗೆ ಬಜ್ಜಿ ಉಬ್ಬೋದು ಕೂಡ ಇಲ್ಲ. ಅದಕ್ಕೆ ಫಸ್ಟು ಎಣ್ಣೆ ಚೆನ್ನಾಗಿ ಬಿಸಿ ಆಗಿರಬೇಕು ಅಂತ ಹೇಳೋದು. ಎಣ್ಣೆ ಬಿಸಿ ಆಗಿದ ತಕ್ಷಣ ನೀವು ಬಜ್ಜಿ ಹಾಕಿದ್ರೆ ಒಂದಕ್ಕೊಂದು ಅಂಟ್ಕೊಳ್ಳೋದು ಇಲ್ಲ, ಹಾಗೆ ಬಜ್ಜಿ ಉಬ್ಬುತ್ತೆ, ದಪ್ಪ ಆಗತ್ತೆ ಸ್ವಲ್ಪ. ನಾವು ಇಲ್ಲಿ ಯಾವುದೇ ರೀತಿ ಸೋಡಾವನ್ನು ಯೂಸ್ ಮಾಡಿಲ್ಲ. ಅಡುಗೆ ಸೋಡಾ ಪುಡಿ ಮಾತ್ರ ಇದರಲ್ಲಿ ಯಾವುದ್ರಲ್ಲೂ ನಾವು ಹಾಕೇ ಇಲ್ಲ. ಆಲ್ಮೋಸ್ಟ್ ನಾನು ಸೋಡಾ ಯಾವುದಕ್ಕೂ ಯೂಸ್ ಮಾಡೋದೇ ಇಲ್ಲ. ನೈಂಟಿ ನೈಂಟಿ ಏಯ್ಟ್ ಪರ್ಸೆಂಟ್ ನಾನು ಯೂಸ್ ಮಾಡೋದೇ ಇಲ್ಲ. ಸೋಡಾ ಅಷ್ಟು ಒಳ್ಳೇದಲ್ಲ ಅಂದ್ಬಿಟ್ಟು ಯೂಸ್ ಮಾಡಲ್ಲ.
ಬಟ್ ಯೂಸ್ ಮಾಡಲೇಬೇಕು ಅನ್ನೋಂಥ ಕೆಲವೊಂದು ಪದಾರ್ಥಗಳಿಗೆ ಯೂಸ್ ಮಾಡ್ತೀನಿ. ಇದು ಬಜ್ಜಿಗೆ ಕೂಡ ಹಾಕ್ತಾರೆ, ಸೋಡಾ ಹಾಕ್ದಿರ ಬಜ್ಜಿ ಮಾಡೋದೇ ಇಲ್ಲ ಅಂಗಡಿಗಳಲ್ಲಾಗಲಿ ಮನೆಗಳಲ್ಲೂ ಕೂಡ. ಕೆಲವ್ರ ಮನೇಲಿ ನೋಡ್ತೀನಿ ತುಂಬ ಸೋಡಾ ಹಾಕ್ದಿರ ಬಜ್ಜಿ ಬಜ್ಜಿ ಮಾಡೋದೇ ಇಲ್ಲ. ಬಟ್ ನಾನಿಲ್ಲಿ ಸೋಡಾ ಏನು ಹಾಕ್ದಿರನೇ ಬಜ್ಜಿಯನ್ನು ಮಾಡಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ, ಚೆನ್ನಾಗಿ ದಪ್ಪ ದಪ್ಪವಾಗೇ ಬಂದಿದೆ. ಬಟ್ ಹಿಟ್ಟು ಕಲಿಸ್ಕೊಳ್ಳೋ ರೀತಿಲಿರುತ್ತೆ. ಹಿಟ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಕೊಂಡು ಸೋಡಾ ಅವಶ್ಯಕತೆ ಇದೆ, ನಮಗೇನು ತೊಂದರೆ ಇಲ್ಲ ಅಂತ ಅನ್ನೋರು ಸ್ವಲ್ಪ ಒಂದು ಚಿಟಿಕೆಯಷ್ಟು ಸೋಡಾ ಪುಡಿನೂ ಕೂಡ ಹಾಕ್ಕೊಂಡು ಹಿಟ್ಟು ಕಲಿಸ್ಕೊಳ್ಳಿ. ಹಾಗೆ ಉಪ್ಪನ್ನ ಆಲ್ರೆಡಿ ನೀವು ಹಾಕಿ ಸ್ಟಫ್ ಮಾಡಿರ್ತೀರ ಮೆಣಸಿನ್ಕಾಯಿಗೆ. ಕಡಲೆ ಹಿಟ್ಟು ಕಲಿಸ್ಕೋಬೇಕಾದ್ರೆ ಉಪ್ಪನ್ನು ಒಂದ್ಸರಿ ನೋಡಿಕೊಂಡು ಹಾಕ್ಕೊಳ್ಳಿ, ಚೆನ್ನಾಗಿ ಟೇಸ್ಟ್ ನೋಡಿಬಿಟ್ಟು ಹಾಕ್ಕೊಳ್ಳಿ. ಸೊ ಇವಾಗ ಬಜ್ಜಿ ಚೆನ್ನಾಗಿ ಫ್ರೈ ಆಗಿದೆ. ನಂತರ ಇವಾಗ ತೆಗೆದ್ಬಿಟ್ಟು ಪಕ್ಕಕ್ಕೆ ಇಟ್ಕೊಳ್ಳೋಣ. ನೋಡಿ, ಇಲ್ಲಿ ಎರಡು ಮೆಣಸಿನ್ಕಾಯಿನೂ ಹಾಕಿ ಅದನ್ನು ಹಾಕಿದ್ದೀನಿ, ಉದ್ದ ಮೆಣಸಿನ್ಕಾಯಿ, ಹಾಗೆ ಇಲ್ಲಿ ಸಿಗುವಂಥ ಬೆಂಗಳೂರ್ದು ಖಾರ ಮೆಣಸಿನ್ಕಾಯಿನೂ ಕೂಡ ಹಾಕಿದ್ದೀನಿ. ಸೊ ಇವಾಗ ಗರಿ ಗರಿಯಾಗಿರುವಂಥ ಬಜ್ಜಿ ರೆಡಿ ಆಯಿತು ಫ್ರೆಂಡ್ಸ್. ನೋಡಿದ್ರಲ್ವ ಇವತ್ತಿನ ವಿಡಿಯೋ ಇದಾಗಿತ್ತು. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ತಪ್ಪದೆ ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಇದುವರೆಗೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತಷ್ಟು ಮತ್ತಷ್ಟು ಹೊಸ ಹೊಸ ವಿಡಿಯೋಗಳನ್ನು ಪೋಸ್ಟ್ ಮಾಡ್ತೀನಿ. Thank you so much ಎಲ್ರಿಗೂ. Keep watching Vedhachandu G channel.